ఇవత్తు ఇవతూ చాముండీ దేవీ దేవరడు ఆనంద తప్పి నోడు నోడు కన్నారా నితీయలు ನಗು ಚಾಮುಂಡಿ ನಿಂತಿಯಳು ನೋಡು ನೋಡು ಕಣ್ಣಾರ ನಿಂತಿಯಲು ನಗುನ ಚಾಮುಂಡಿ ನಿಂತಿಯಲು ತಾಯಿಯ ಹೃದಯ ತಂದ ತುಂಬ ಮಮತೆಯಿಂದ ಓ ಕಂದ ಎನಂತಿಯಳು ಕೈ ಬೀಸಿ ಬಳಿಗ ನಮ್ಮ ಕರೆದಿಯಲು ನೋಡು ನೋಡು ಕಣ್ಣಾರ ನಿಂತಿಯಳು ಮೈಸೂರು ನಗರದ ಬೆಟ್ಟದ ಮೇಲೆ ಮೈಸಾಸುರ ಮದ್ದಿನಿ ವೈಭವ ಲೀಲೆಯ ಧನುಜ ಸಂವಾರಿನಿ ತಿರ್ಗೋನದ ಪೋಷಣಿ ಸಂಕರಾಣಿಗೂ ಹೂಗಳ ಮಳೆ ನೋಡು ನೋಡು ಕಣ್ಣಾರ ನಿಂತಿಯಲು ನಗು ನಗು ತಾ ಚಾಮುಂಡಿ ನಿಂತಿಯಲು ತಾಯಿ ಹೃದಯ ತಂದ ತುಂಬ ಮಮತೆಯಿಂದ ಬಾಯಿಲಿ ಓ ಕಂದ ಎನತ್ತಿಯಳು ಕೈ ಬೀಸಿ ಬಲಿಗಾ ನಮ ಕರೆದಿಯಲು ನೋಡು ನೋಡು ಕಣ್ಣಾರ ನಿಂತಿಯಳು ನಂಬಿರೋ ಭಕ್ತರ ರಕ್ಷೆಗಾಗಿ ನಂಬಿದೀಯ ದುಸ್ತರ ಶಿಕ್ಷೆಗಾಗಿ ನಂಬಿರೋ ಭಕ್ತರ ರಕ್ಷೆಗಾಗಿ ನಂಬಿದಿಯ ದುಸ್ತರ ಶಿಕ್ಷೆಗಾಗಿ ನಿಂತಿಯಳು ನೋಡಲೆ ಸುಲಭ ಆಸನೆಗಾಗಿ ಕರ್ನಾಟಕ ಮಕ್ಕಳ ಗಿರಿ ದೇವಿಯಾಗಿ ನೋಡು ನೋಡು ಕನ್ನಾರ ನಿಂತಿಯಳು ನಗು ನಗು ತಾಚ ಮುಂಡಿ ನಿಂತಿಯಲು ನೋಡು ನೋಡು ಕನ್ನಾರ ನಿಂತಿಯಲು ನಗು ನಗು ತಾಚ ಮುಂಡಿ ನಿಂತಿಯಲು ತಾಯಿ ಹೃದಯ ತಂತ ತುಂಬ ಮಮತೆಯಿಂದ ಬಾಯಿಲಿಯೋ ಕಂದ ನಿಂತಿಯಲು ಕೈ ಬಿಸಿ ನಮ ಕರೀತಿಯಲು ನೋಡು ನೋಡು ಕನ್ನಾರ ನಿಂತಿಯಲು నగు నగూ తాచా ముండి నింది నోడు నోడు కన్నార నింది అలొ నగ నా నోడు నింది అలడు కన్నారు తాచా ముండి నింది అలొ థ్యాంక్ యూ సో మచ్